ಪ್ರಿಯ ವೀಕ್ಷಕರೇ, C9 KANNADA ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಸುಮಾ ಪಾಟೀಲ್. ಪೀಟರ್ ಶ್ರೀಮಂಡಲ್ ಅವರ ನೇತೃತ್ವದಲ್ಲಿ ಪೀಟರ್ ಸರ್ವಿಸಸ್ ಹಾಗೂ ಜಾಂಬವ ಯುವ ಸೇನೆ ನೂತನ ಕಾರ್ಯಾಲಯಕ್ಕೆ ಏಕ್ತಾ ಫೌಂಡೇಶನ್ ಅಧ್ಯಕ್ಷರಾದ ರವೀಂದ್ರ ಸ್ವಾಮಿ, ಕ್ರೈಸ್ತ ಹಾಗೂ ಕಾಂಗ್ರೆಸ್ ಮುಖಂಡರಾದ ಸಂಜಯ್ ಜಾಗೀರ್ದಾರ್ ಸೇರಿದಂತೆ ಇನ್ನಿತರರು ರಿಬ್ಬನ್ ಕತ್ತರಿಸುವ ಮೂಲಕ ಪೀಟರ್ ಸರ್ವಿಸಸ್ಗೆ ಚಾಲನೆ ನೀಡಲಾಯಿತು. ಪೀಟರ್ ಅವರ ಹೊಸ ಪ್ರಯತ್ನಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿ ಮುಖಂಡರು, ಗಣ್ಯರು ಎಲ್ಲರೂ ಅವರಿಗೆ ಸನ್ಮಾನಿಸಿ ಶುಭ ಕೋರಿದರು. ಈ ಕುರಿತಾಗಿ ಪೀಟರ್ ಶ್ರೀಮಂಡಲ್ ಅವರು ಮಾತನಾಡಿ, ಬೀದರಲ್ಲಿ ಮೊಟ್ಟ ಮೊದಲ ಬಾರಿ ಎನ್ನುವ ಹಾಗೆ freezer box, VVIP freezer box services, emergency ambulance service, temporary driver service, car rent, bus, train, flight ticket booking ಹೀಗೆ ಒಂದೇ ಸೂರಿನಡಿ ಹಲವಾರು ಸೇವೆಗಳ ಸೌಲಭ್ಯವನ್ನು ಹೊಂದಿರುವ ನೂತನ ಕಚೇರಿಯನ್ನು ಬೀದರ್ನ ಮೋಹನ್ ಮಾರ್ಕೆಟ್ನಿಂದ ಕೆಇಬಿ ಹೋಗುವ ರಸ್ತೆ ಮಾರ್ಗದಲ್ಲಿ ಐಎಂಎ ಹಾಲ್ ಹತ್ತಿರ ಸ್ಥಾಪಿಸಿದ್ದು, ಎಲ್ಲಾ ರೀತಿಯ ಸೇವೆ ಇಲ್ಲಿ ಲಭ್ಯವಿದೆ. ಬೀದರ್ನಲ್ಲಿ ಫ್ರಿಜ್ಜರ್ ಸಮಸ್ಯೆ ಇತ್ತು. ಮೊದಲೆಲ್ಲ ಬೇರೆಡೆಯಿಂದ ಫ್ರಿಜ್ಜರ್ ತಯಾರಿಸಲಾಗುತ್ತಿತ್ತು. ಆದರೆ ಈಗ ಅತಿ ಕಡಿಮೆ ದರದಲ್ಲಿ ನಾರ್ಮಲ್ ಫ್ರಿಜ್ಜರ್ ಬಾಕ್ಸ್ ಇಂದ ವಿವಿಐ ಫ್ರಿಜ್ಜರ್ ಬಾಕ್ಸ್ ನಮ್ಮಲ್ಲಿ ಲಭ್ಯವಿದೆ ಎಂದು ಈ ಫೇರ್ ಸರ್ವಿಸಸ್ ಅನುಕೂಲತೆ ಪಡೆದುಕೊಳ್ಳುವುದಾಗಿ ತಿಳಿಸಿದರು. ಪೀಟರ್ ಎಸ್ ಸರ್ವಿಸಸ್ ಉದ್ದೇಶಿಸಿ ಏಕ್ತಾ ಫೌಂಡೇಶನ್ ಅಧ್ಯಕ್ಷರಾದ ರವೀಂದ್ರ ಸ್ವಾಮಿ ಹಾಗೂ ಕ್ರೈಸ್ತ ಮುಖಂಡರಾದ ಸಂಜಯ್ ಜಾಗೀರ್ದಾರ್ ಅವರು ಮಾತನಾಡಿ, ಅವರ ಜಾಂಬವ ಯುವ ಸೇನೆ ಸಂಘಟನೆಯ ಕಚೇರಿಯ ಜೊತೆಗೆ ಬೀದರ್ ನಗರ ವಾಸಿಕರಿಗೆ ಅನುಕೂಲವಾಗುವ ಹಾಗೆ ಟ್ರಾವೆಲಿಂಗ್ ಸೇವೆ, ಆಂಬ್ಯುಲೆನ್ಸ್ ಸೇವೆ, ಫ್ರಿಜ್ಜರ್, ಈಗ ಹೊಸದಾಗಿ ticket booking services, temporary driver services ಪ್ರಾರಂಭಿಸಿದ್ದು, ಇದಕ್ಕೂ ಮುಂಚೆ ಇದ್ದವರು ಆಂಬ್ಯುಲೆನ್ಸ್ ಸರ್ವಿಸಸ್ ನೀಡುತ್ತಿದ್ದರು. ಆದರೆ ಅದಕ್ಕಾಗಿ ಅಫಿಷಿಯಲ್ ಕಚೇರಿ ಇರಲಿಲ್ಲ. ಈಗ ತಾನು ಬೆಳೆಯುವುದರ ಜೊತೆಗೆ ಹತ್ತಾರು ಯುವಕರಿಗೆ ಉದ್ಯೋಗ ಕಲ್ಪಿಸುತ್ತಿದ್ದಾರೆ. ಪೀಟರ್ ಮೊದಲಿನಿಂದಲೂ ಸ್ನೇಹಜೀವಿ, ಸಹಾಯ ಮನೋಭಾವದವರು. ಒಂದು ಫೋನ್ ಮಾಡಿದರೆ ಸಾಕು, ಆಂಬ್ಯುಲೆನ್ಸ್ ಸೇವೆ ನೀಡುತ್ತಿದ್ದರು. ಇದೇ ರೀತಿ ಉನ್ನತೋನ್ನತವಾಗಿ ಬೆಳೆಯಲಿ ಎಂದು ಹಾಗೂ ಇದರ ಸೌಲಭ್ಯ ಪಡೆದುಕೊಳ್ಳುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಪ್ರಭಾಕರ್ ಮೈಲಾಪುರೆ, ರಾಜು ಕಡ್ಯಾಳ್, ಬಸವರಾಜ್ ಪಾಟೀಲ್, ಸುದರ್ಶನ್ ಸುಂದರರಾಜ್, ವಿಜಯಕುಮಾರ್ ಪಾಟೀಲ್ ಗಾದಗಿ, ಅಭಿಕಾಳ, ಶ್ರೀಮತಿ ಲಕ್ಷ್ಮೀ ಪೀಟರ್ ಶ್ರೀಮಂಡಲ್, ಕೃಷ್ಣ ಸೋನೆ ಕಾಂಬ್ಳೆ, ಬೆಂಜಮಿನ್ ಬಾಬು, ಏಸಪ್ಪ ಬಾಬು, ರಾಬರ್ಟ್ ಚಿಲ್ಲರ್ಗಿ, ಸೀಮನ್ ಬೆನಕನಹಳ್ಳಿ, ಜೈವಂತ್ ಉಜನಿಕರ್, ಸೈಮನ್ ಸ್ಯಾಮ್ಸನ್, ರಾಹುಲ್ ಸೇರಿದಂತೆ ಜಾಂಬವ ಯುವ ಸೇನೆ ಜಿಲ್ಲಾ ಘಟಕದ ಪದಾಧಿಕಾರಿಗಳು ಇದ್ದರು. ವರದಿಗಾರರು ರೋಹನ್ ಮನೋಹರ್, ಬೀದರ್.
ಕೇಂದ್ರ ಬಿಂದು ಆದಂಥ ಸ್ಥಳದಲ್ಲಿ ಪೀಟರ್ ಅವರ ಇವತ್ತಿನ ಇನಾಗ್ರೇಷನ್ ಇಟ್ಕೊಂಡಿದ್ದಾರೆ. ಇಡೀ ಅವರ ಸಂಘಟನಾ ಆಫೀಸು, ಅದೇ ಥರ ಟೂರ್ ಆ್ಯಂಡ್ ಟ್ರಾವೆಲ್ಸ್ ಅದೇ ಥರ ಆಂಬುಲೆನ್ಸ್ ಸರ್ವೀಸು, ಇನ್ನಿತರ ಸರ್ವಿಸಸ್ ಬೀದರ್ ಜಿಲ್ಲೆದಂಥ ಎಲ್ಲ ನಾಗರಿಕರು ಪಡೆದುಕೊಂಡು ಉನ್ನತ ಮಟ್ಟದಾಗ ನನ್ನ ಗೆಳೆಯರಾದಂಥ ಪೀಟರ್ ಶ್ರೀಮಂಡಲ್ ಬೆಳೀಲಿ, ಏಸಾಯಂದು ಆಶೀರ್ವಾದ ಇರಲಿ, ಅವ್ರಿಗೆ ಮುಂದೆ ಬರ್ತಕ್ಕಂಥ ದಿನದಲ್ಲಿ ಒಳ್ಳೇದಾಗಲಿ ಅಂತೇಳಿ ನಾವೆಲ್ಲ ಏಕ್ತಾ ಫೌಂಡೇಶನ್ ವತಿಯಿಂದ ಅವ್ರಿಗೆ ಶುಭನ ಕೋರಿ, ಯಾವುದೇ ಒಂದು ಕಾರ್ಯ ಮಾಡಲಿ ನಮ್ಗೆ ಇನ್ವಿಟೇಷನ್ ಕೊಟ್ಟು ಮಾಡ್ತಾರ. ಇವತ್ತ ಭಾಳಂತ ಹಳೆ ಗೆಳೆಯರು ಅವ್ರು ಕರೆದಂಥ ಕಾರ್ಯಕ್ಕೆ ಬಂದಾಗ ಭೇಟಿಯಾಗಂಥ ವ್ಯವಸ್ಥೆ ಆಯಿತು. ನನ್ನ ತಾಲೂಕಿನಂಥ ಹೊಸ ಮುಖಗಳು ಎಲ್ಲ ಮತ್ತೊಂದು ಸರಿ ಸುಮಾರು ದಿವಸಗಳಿಂದ ಭೇಟಿಯಾಗಿದ್ದಿಲ್ಲ, ಭೇಟಿಯಾಗಂತ ಆ ಆಶೀರ್ವಾದ ಆಯಿತು ಅವ್ರ ಮೂಲಕ ಅಂತ ಹೇಳಿ ಅವ್ರಿಗೆ ಶುಭನ ಕೋರಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಭಾರತ್.
ಅಲ್ಲಿ ಕೇಂದ್ರ ಬಿಂದು, ಕೇಂದ್ರ ಸ್ಥಾನದಲ್ಲಿ ನಮ್ಮದೊಂದು ಹಳೇದೊಂದು ಖಾಯಿಷ್ ಆಗಿತ್ತು. ಏನಂದರೆ, ನಾವು ಬೀದರಲ್ಲಿ ಆ್ಯಂಬುಲೆನ್ಸ್ ಸರ್ವಿಸ್ ಆಫೀಸ್ ತೆಗಿಬೇಕು ಅಂತೇಳಿ ಸತತವಾಗಿ ಒಂದು ವರ್ಷ ನಾವು ಶಾಪ್ಗೋಸ್ಕರ ಹುಡುಕಿದಾಗ ಇವತ್ತು ನಮಗೆ ಬೀದರಲ್ಲಿ ಕೇಂದ್ರದ ಮಧ್ಯದಲ್ಲಿ ನಮಗೆ ಆ್ಯಂಬುಲೆನ್ಸ್ ಸರ್ವಿಸ್ ಮತ್ತು ಟ್ರಾವೆಲಿಂಗ್ ಏಜೆನ್ಸಿ ಹಾಕ್ಲಕ್ಕೆ ನಮ್ಗೆ ಹಾಕಿದ್ದೀವಿ. ಅದಕ್ಕೆ ಇವತ್ತು ನಾವು ಕಾರ್ಯಕ್ರಮ ಉದ್ಘಾಟನೆಗೆ ಬಂದಂಥ ಎಲ್ಲ ಅತಿಥಿ ಗಣ್ಯರಿಗೆ ನನ್ನ ಪರವಾಗಿ ಹಾಗೂ ಜಾಂಬೋ ಯುವಸೇನಾದ ಪರವಾಗಿ ಹಾಗೂ ನನ್ನ ವೈಯಕ್ತಿಕ ಕುಟುಂಬದ ಪರವಾಗಿ ಒಂದು ತುಂಬ ವಂದನೆಯನ್ನು ಸಲ್ಲಿಸೋನಾಗಿದ್ದೇನೆ. ಇದೇ ರೀತಿಯಾಗಿ ಬೀದರ್ ಜಿಲ್ಲೆಗೆ ನಂದು ಒಂದು ಬೀದರ್ ಜಿಲ್ಲೆಯಲ್ಲಿ ಬೀದರ್ ಜಿಲ್ಲಾ ಎಲ್ಲ ನನ್ನ ಜನತೆಗೆ ನಂದು ಒಂದು ಏನಂದರೆ, ನಾವು ಆ್ಯಂಬುಲೆನ್ಸ್ ಸರ್ವಿಸ್ ಮತ್ತು ಟ್ರಾವೆಲಿಂಗ್ ಸರ್ವಿಸ್ ಮತ್ತು ಬರ್ತಕ್ಕಂಥ ಟೆಂಪ್ರರಿ ಡ್ರೈವರ್ ಸರ್ವಿಸ್ ಇದು ಬೀದರ್ನಲ್ಲಿ ಟೋಟಲ್ ಇರಲಿಲ್ಲ. ಅದಕ್ಕೆ ನಾವು ಮೊದಲನೇದಾಗಿ ನಾವು ಪ್ಲ್ಯಾನ್ ಮಾಡಿ ಆ್ಯಂಬುಲೆನ್ಸ್ ಸರ್ವೀಸು ಮತ್ತು ಟೆಂಪ್ರರಿ ಡ್ರೈವರ್ ಸಪ್ಲೈ ಸರ್ವೀಸು ಮತ್ತು ಟ್ರಾವೆಲಿಂಗ್ ಸರ್ವಿಸ್ ಇವೆಲ್ಲ ಒಂದೇ ಆಫೀಸಲ್ಲಿ ಕೊಡ್ಬೇಕಂತ ಇವತ್ತು ನಾವು ಆಫೀಸ್ ತೆಗೆದಿದ್ದೀವಿ. ಅದಕ್ಕೆ ಇವತ್ತು ಬಂದಿದ್ದಕ್ಕಾಗಿ ಮತ್ತು ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೂ ಹಾಗೂ ನಮ್ಮ ಜಾಂಬೋ ಯುವಸೇನೆ ಪೀಟರ್ ಆ್ಯಂಡ್ ಟ್ರಾವೆಲ್ಸ್ ವತಿಯಿಂದ ತುಂಬ ವಂದನೆ ಸಲ್ಲಿಸೋನಾಗಿದೆ. ಇಲ್ಲಿ ನಮ್ಮಲ್ಲಿ ಒಂದನೇದು ಆ್ಯಂಬುಲೆನ್ಸ್ ಸರ್ವಿಸ್ ಅದ, ಎರಡನೇದು ಟೆಂಪ್ರರಿ ಡ್ರೈವರ್ ಸರ್ವಿಸ್ ಅದ, ಟ್ಯಾಕ್ಸಿ ಗಾಡಿ ಮತ್ತು ಬಸ್ ಟಿಕೆಟು, ಟ್ರೈನ್ ಟಿಕೆಟು ಮತ್ತು ಫ್ಲೈಟ್ ಟಿಕೆಟು, ಇವು ಮೂರು ಸಪ್ಲೈ ಅವ. ಮತ್ತು ಅದಾಗ ಅದೇ ರೀತಿಯಾಗಿ ನಮ್ಮ ಬೀದರ್ ಜನತೆಗೆ ಎಮರ್ಜೆನ್ಸಿ ಆಗಿ ಏನು ಫ್ರೀಝರ್ ಬಾಕ್ಸ್, ನಮ್ಮಲ್ಲಿ ವೆರೈಟಿ ಫ್ರೀಝರ್ ಬಾಕ್ಸ್ ತರಿಸಿದ್ದೀವಿ ನಾವು. VIP freezer box, normal freezer box, almost ಎಲ್ಲ ಫ್ರೀಝರ್ ಬಾಕ್ಸ್ ನಾವು ಸರ್ವಿಸ್ ಕೊಡ್ತಾಯಿದ್ದೀವಿ. ಮೇಡಮ್, ಬುಕ್ಕಿಂಗ್ ಆಗಲ್ಲ ಅಲ್ಲ, ಆಲ್ಮೋಸ್ಟ್ ಎಲ್ಲರಿಗೂ ನಾವು ಇಲ್ಲ ಬುಕ್ಕಿಂಗ್ ಸಲುವಾಗಿ ನಾವು ತೊಗೊಂಡಿದ್ದೀವಿ. ಆನ್ಲೈನ್ ಬುಕ್ಕಿಂಗ್ ಇರ್ತದೆ. ಡೈರೆಕ್ಟ್ ಯಾರು ಫೋನ್ ಮುಖಾಂತರ ನಮ್ಮ ಆಫೀಸ್ ಒಂದು ನಂಬರ್ ಮಾಡಿದ್ದೀವಿ. ಆ ನಂಬರ್ ಕಾಂಟ್ಯಾಕ್ಟ್ ಮಾಡಿ ನಾವು ಬುಕ್ಕಿಂಗ್ ಮಾಡಿಕೊಡ್ತೀವಿ. ನಮ್ಮದು ಆಫೀಸ್ಗೆ ಒಂದು ನಮ್ಮ ನಂಬರ್ ಮಾಡಿದ್ದೀವಿ ನಾವು. ಆ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ಎಲ್ಲರಿಗೂ ಆಲ್ಮೋಸ್ಟ್ ನಾವು ಕೊಡ್ತೀವಿ.
Mobile contact number 8277007738. ಇದು ನಮ್ಮ ಆಫೀಸ್ ಕಾಂಟ್ಯಾಕ್ಟ್ ನಂಬರ್ ಆಗಿರ್ತದೆ. ದಯವಿಟ್ಟು ನಮ್ಮ ಬೀದರ್ ಜಿಲ್ಲಾ ಜನತೆಗೆ ಏನೇ ಎಮರ್ಜೆನ್ಸಿ ಆಗಲಿ, ಒಂದು ಆ್ಯಂಬುಲೆನ್ಸ್ ಹಿಡ್ಕೊಂಡು, ಟ್ಯಾಕ್ಸಿ ಹಿಡ್ಕೊಂಡು ಏನೇ ಇರ್ಲಕ್ಕೆ, ನಾವಿನ್ನು 8827700 ಮತ್ತು 7738 ಈ ನಂಬರ್ಗೆ ಕಾಲ್ ಮಾಡಿರಿ. ನಮ್ಮ ಸರ್ವಿಸ್ 24x7 ಇರ್ತದೆ ಅಂತೇಳಿ ನನ್ನದೊಂದು ಆಸೆ. ಓಕೆ, ಧನ್ಯವಾದ. ಲೊಕೇಶನ್ನು ಇದೆ KB road, IMA hall B side, Nandi colony, IMA hall ಹತ್ರ. ನಮ್ಮ ಗೂಗಲ್ ಲೊಕೇಶನ್ನು ಸಹ ಅದೇ, Peters Ambulance and Tour and Travels Google Map ಇದೆ. ಮೇಲ್ ಐಡಿನೂ ಅದೇ. ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಮತ್ತು ಯೂಟ್ಯೂಬ್ ಸಹ ಕೂಡ Peters Ambulance and Travelling Service. All over India, all over India. Taxi, ambulance, freezer box ಎಲ್ಲ ಆಲ್ ಓವರ್ ಇಂಡಿಯಾ. ನಾವು ಅದರ್ ಸ್ಟೇಟ್ ಡೆಡ್ ಬಾಡಿ ಸಹ ನಾವು ಇಲ್ಲಿಂದ ಫ್ಲೈಟ್ ಮುಖಾಂತರ ಕಳಿಸ್ತೀವಿ. ಮತ್ತು ಅಗರ್ ಯಾರಿಗಾರ ವೈಯಕ್ತಿಕ ಟ್ಯಾಕ್ಸಿ ಬೇಕಾದ್ರೂ ಸಹ ಅವನು ಆಲ್ ಓವರ್ ಇಂಡಿಯಾ ನಾವು ಸಪ್ಲೈ ಕೊಡ್ತೀವಿ. ಅಲ್ಲಿ ಎರಡು ಒಂದೇ ಆಫೀಸಲ್ಲಿ ನಾಲ್ಕು ನನ್ನ ವೆರೈಟಿ ನಾವು ಸರ್ವಿಸ್ ಕೊಟ್ಟಿದ್ದೀವಿ. ಆ್ಯಂಬುಲೆನ್ಸು, ಟ್ರಾವೆಲಿಂಗು ಮತ್ತು ಫ್ರೀಸರ್ ಒನ್ ಟು ಎಲ್ಲನೇ. ಧನ್ಯವಾದ.